ಈ ಮಾದಲಿ ರೆಸಿಪಿ ಎಷ್ಟು ಕ್ವಿಕ್ಕು, ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ? ಯುಗಾದಿಗೆ ಈ ರೀತಿ ಮನೆಯಲ್ಲಿ sweet ಮಾಡ್ಕೊಂಡು ತಿನ್ನಿರಿ. ಬಟ್ ನಾನು ಇಲ್ಲಿ leftover ಮಾಡಿದ್ದೀನಿ, ನೀವು ಚಲೋದೇ ಅವತ್ತು ಬಿಸಿದು ಮಾಡಿಕೊಂಡು ನೀವು ಮಾದಲಿ ಮಾಡ್ಕೊಂಡು ದೇವ್ರಿಗೆ ನೈವೇದ್ಯ ಹಿಡಿಬೋದು. ಇಷ್ಟು ತುಂಬ ರುಚಿಯಾಗಿರುತ್ತೆ. Hi hello, welcome back to Gubbi cooking and vlog ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ ಪಾಟೀಲ್. ಬನ್ನಿ ಸ್ನೇಹಿತರೆ, ಇವತ್ತೊಂದು ಯುಗಾದಿಗೋಸ್ಕರ ಒಂದು ಸಿಂಪಲ್ಲಾಗಿ ಕ್ವಿಕ್ ಆಗಿರೋ ಐದೈದು ನಿಮಿಷದಲ್ಲಿ ಮಾಡ್ಕೊಳ್ಳೋ ಏನಪ್ಪ ಅಂದರೆ sweet ಹೇಳ್ತೀನಿ. ಅದೇನಪ್ಪ ಅಂದರೆ ಮಾದಲಿ. ಉಳಿದಿರೋ ಚಪಾತಿಯಿಂದ ನಾನು ಮಾದಲಿ ಮಾಡೋದು ಹೇಳ್ತೀನಿ. ಯುಗಾದಿ ಸ್ಪೆಷಲ್ ಅಂತ ತಿಕ್ಕೊಳ್ರಿ ನೀವು. ಬಟ್ ಇಲ್ಲಿ ನೀವು ಏನಪ್ಪ ಅಂದರೆ ಏನು ಮಾಡ್ಕೊಳ್ರಿ ಅಂದರೆ, ಇದು ನೀವು ಆವಾಗಲೇ ಬಿಸಿದು ಚಪಾತಿ ಮಾಡಿಕೊಂಡು ಮಾಡ್ಕೋಬೋದು. ಸೊ ಮೊದಲಿಗೆ ನಾನಿಲ್ಲಿ ಎರಡು ಉಳಿದಿರೋ ಹಿಂದಿನ ದಿನ ರಾತ್ರಿ ಮಾಡಿಟ್ಟಿರೋ ಚಪಾತಿ ತೊಗೊಂಡು ಈ ರೀತಿ ಸಣ್ಣದಾಗಿ ಪೀಸ್ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿ ಸಣ್ಣಗೆ ಫೈನ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ನೋಡಿರಿ, ಕಾಣಿಸ್ತಿದೆಯಲ್ಲ ನಿಮಗೆ? ಫೈನ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವೊಂದು ಕುಟ್ಟೋ ಕಲ್ಲಲ್ಲಿ ಅದಕ್ಕೆ ಬೇಕಾದಷ್ಟಿರೋ ಏನು ಬೆಲ್ಲ, ಇದಕ್ಕೆ ಬೆಲ್ಲ ಹಾಕ್ತಾರೆ, ಒಬ್ರೊಬ್ರು ಸಕ್ಕರೆ ಹಾಕ್ತಾರೆ. ನೀವು ಬೇಕಂದ್ರೆ ನಾವು ಇಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೀವಿ, ನೀವು ಬೇಕಿದ್ದರೆ ಸಕ್ಕರೆ ಹಾಕ್ಕೋಬೋದು. ಸೊ ನಾವು ಮಾಡೋದು ಇದು sweet ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಅಂದರೆ ನಿಮಗೆ ತಿಳಿಯುತ್ತೆ. ಸೊ ಇವಾಗ ಬೆಲ್ಲ ಕುಟ್ಕೊಂಡು ಈ ರೀತಿ ಹಾಕ್ಕೊಂಡು ಕೈಯಿಂದ ಚೆನ್ನಾಗಿ ಮಿದ್ದಬೇಕು. ಪೂರ್ತಿ ಚೆನ್ನಾಗಿ ಅದು ಎರಡು ಅದು ಕುಡ್ಕೋಬೇಕಲ್ಲ, ಸೊ ಅದಕ್ಕೆ ಚೆನ್ನಾಗಿ ಮಿದ್ದಬೇಕು. ಇವಾಗ ಬಂದು ಏಲಕ್ಕಿ ತೊಗೊಂಡಿದ್ದೀನಿ ನಾನು, ಅದು ಕಾಣೋದೇ ಇಲ್ಲ ಏಲಕ್ಕಿ. ಆ್ಯಕ್ಚುಲಿ ಏಲಕ್ಕಿ ತೊಗೊಂಡು ಕುಟ್ಕೊಂಡು ಏಲಕ್ಕಿ ಹಾಕ್ತಿದ್ದೀನಿ ನಾನು ಇವಾಗ. ಇದು ಏಲಕ್ಕಿ ಹಾಕಿ ಹಾಕಿದ್ರೇ ಅದ್ರದ್ದು ಸ್ವಾದ, ಅದ್ರದ್ದು ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ತೊಗೊಂಡು ತುರ್ಕೊಂಡಿದ್ದೀನಿ ನಾನು ಇವಾಗ. ಒಣ ತುರ್ಕೊಂಡು ಅದರಲ್ಲೇ ಡೈರೆಕ್ಟ್ ತುರ್ಕೊಂಡು ಅದನ್ನು ಎರಡು ಮತ್ತು ಮಿಕ್ಸ್ ಮಾಡಿಕೊಂಡು ಇವಾಗ ಪುಟಾಣಿ ಹಾಕ್ಕೊಂಡಿದ್ದೀನಿ ಅಥವಾ ರೋಸ್ಟೆಡ್ ಚೆನ್ನಾದಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತಷ್ಟು ಮಿಕ್ಸ್ ಮಾಡ್ಕೋಬೇಕು ಇವಾಗ. ಇದು ಕೈಯಿಂದನೇ ಕೈ ಆಡಿಸ್ಕೋಬೇಕು ನೋಡಿರಿ, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಏಲಕ್ಕಿ ಸೊಪ್ಪಿನೂ ಬಂದಿತ್ತು ಅದರಲ್ಲಿ, ತೆಗ ತೆಗಿತಿದ್ದೀನಿ. ಸೊ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡ್ರೇ ಅದರ ಟೇಸ್ಟ್ ಬರೋದು. ಸೊ ಇವಾಗ ಒಂದು ಪ್ಲೇ ಒಂದು ಪ್ಲೇಟ್ ತೊಗೊಂಡಿದ್ದೀನಿ ಸರ್ವ್ ಮಾಡ್ಕೊಳ್ಳಿಕ್ಕೆ. ನೋಡಿರಿ, ಈ ರೀತಿ sweet ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ದಿಢೀರ್ ಅಂಥೇಳಿ ಇನ್ಸ್ಟಂಟಾಗಿ leftover ಚಪಾತಿಯಿಂದ ಈ ರೀತಿ ಮಾಡ್ಕೊಂಡು ತಿಂದರೆ ರು ತುಂಬ ರುಚಿಯಾಗಿರುತ್ತೆ. ಇದು ಯುಗಾದಿಗೆ ಸ್ಪೆಷಲ್ sweet ಅಂತ ತಿಕ್ಕೊಳ್ರಿ. ನಾನು ನಿಮಗೆ ಹೇಗೆ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಸೊ ಇದನ್ನು ನೀವು ದೇವರಿಗೆ ನೈವೇದ್ಯಕ್ಕೆ ನೀವು ಚಲೋ ಇರೋ ಆಗಿಂದ ಅವಾಗೇ ಚಪಾತಿ ಮಾಡಿಕೊಂಡು ಈ ರೀತಿ ಮಾಡಿಕೊಡ್ರಿ. ಯಾಕಂದರೆ ಹಿಂದಿನ ದಿನ leftover ಇರ್ತದಲ್ಲ, ಸೊ ಅದನ್ನು ದೇವರಿಗೆ ನೈವೇದ್ಯ ಹಿಡಿಬಾರ್ದು. ಸೊ ಅದಕ್ಕೆ ನೀವು ಚಲೋ ಫ್ರೆಶ್ಶಾಗಿ ಚಪಾತಿ ಮಾಡಿಕೊಂಡು ಈ ರೀತಿ ಮಾಡ್ಕೊರಿ, ತುಂಬ ರುಚಿಯಾಗಿರುತ್ತೆ. ಕಾಂಬಿನೇಷನ್ ಆಗಿ ತುಪ್ಪ ಹಾಲು ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Bye bye, thank you.